ಸ್ವಾಮೀಜಿ ಅವರಿಗೆ ನಮ್ಮ ಧಾರ್ಮಿಕ ಪ್ಲಸ್ ಸಾಮಾಜಿಕದ ಗುರುಗಳು ಡಾಕ್ಟರ್ ಭಗವಾನ್ ಅವರು ನಮ್ಮ ಗುರುಗಳು ಹೇಳಕ್ಕೆ ನಾನು ಬಯಸಕ್ಕೆ ಇಷ್ಟಪಡ್ತೀನಿ ನಾನು ಕೆಂಪೇಗೌಡ ಕಾಲೇಜಲ್ಲಿ ಎಂ ಬಿ ಬಿ ಎಸ್ ಹೋದ ಸಂದರ್ಭದಲ್ಲಿ ಅವರು ನಮಗೆ ಸರ್ಜರಿ ಪ್ರೊಫೆಸರ್ ಆಗಿ ಅಸಿಸ್ಟೆಂಟ್ ಪ್ರೊಫೆಸರ್ ಪ್ರೊಫೆಸರ್ ಆಗಿ ಇವತ್ತು ಅವರು ನಮ್ಮ ಯೂನಿವರ್ಸಿಟಿಗೆ ವೈಸ್ ಚಾನ್ಸಲರ್ ಆಗಿದ್ದಕ್ಕೆ ನಮಗೆ ತುಂಬಾ ಸಂತೋಷ ಯಾಕಂತಂದ್ರೆ ನಾವು ಅವರಿಗೆ ಕಾಲೇಜ್ ವತಿಯಿಂದ ಒಂದು ಗುರುಗಳನ್ನ ನೋಡಿದ್ದೇವೆ ನಮ್ಮ ದಾರಿ ತಪ್ಪಿ ನಾವು ರಾಜಕೀಯ ಕಾರ್ಯಕ್ಕೆ ಬಂದವು ಅದೇ ರೀತಿ ವೇದಿಕೆ ವಿಲಾಸದಿಂದ ಎಲ್ಲ ನಮ್ಮ ಶರ್ಮಿಲಾ ಮಾತ್ರೆ ಅವರು ದೀಪಿಕಾ ಮೇಡಮ್ ಅವರು ಎಲ್ಲ ವಿಶೇಷವಾಗಿ ನಮ್ಮ ದುಬಾಯ್ ವಕ್ಕಿಗರ ಸಂಘದ ಅಧ್ಯಕ್ಷರಾದಂತಹ ಡಾಕ್ಟರ್ ರಶ್ಮಿ ಮೇಡಮ್ ಅವರು ಇನ್ ಇನ್ ಸೀನಿಯರ್ ಆಗಿದ್ರು ನಮ್ಮ ಕನೆಕ್ಷಿನ್ ಜನಾಂಗದ ವಿಚಾರದಲ್ಲೂ ಪ್ಲಸ್ ಕೆಂಪೇಗೌಡ ಕಾಲೇಜಲ್ಲಿ ಒಂದು ಸೇರ್ಲಿಕ್ಕೆ ಒಂದು ಒಂದು ದೊಡ್ಡ ಸಂಬಂಧ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಎರಡನೇ ಹೇಳು ಮಾತಾಡ್ಲಿಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇನಿಲ್ಲ ನಾವು ರಾಜಕೀಯ ವ್ಯವಸ್ಥೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಾವು ಜನಾಂಗಗಳು ನಮ್ಮ ಸ್ನೇಹಿತರುಗಳು ಹೊಡೆಯಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀವಿ ಸ್ವಾಮೀಜಿಯ ನೇತೃತ್ವದಲ್ಲಿ ತಮ್ಮ ಆಶೀರ್ವಾದ ಮಾರ್ಗದರ್ಶನ ನಾವು ಪಕ್ಷಾತೀತವಾಗಿ ನೋಡಿ ನಮ್ಮ ಯುವಕರು ಕಡೆ ಕಡೆಯಿಂದ ಸಂದರ್ಭದಲ್ಲಿ ಅವ್ರ ರಕ್ಷಣೆಗೋಸ್ಕರ ನಾವು ಇರಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಕಾರಣ ಅಂತಂದ್ರೆ ಪಾಪ ನಮ್ಮ ಯುವಕರು ಅಕ್ಷಯ್ ಅವರಾಗಿರ್ಬೋದು ಯತೀಶ್ ಆಗಿರ್ಬೋದು ಸತೀಶ್ ಅವರಾಗಿರ್ಬೋದು ಯಾಕೆ ಕಾರಣಕ್ಕೆ ಬೆಂಗಳೂರು ಬಿಟ್ಟು ಊರು ಬಿಟ್ಟು ಇದು ಬಂದು ಅಂತ ನಾವು ಯೋಚನೆನೇ ಮಾಡ್ತೇವೆ ನಾವು ರಾಜಕಾರಣಿಗಳು ಅಲ್ಲಿಂದ ಬಂದು ಇಲ್ಲಿ ಅವ್ರ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದೀವಿ ನಮ್ಮ ಊರು ಯಾಕೆ ಬಿಟ್ಟರು ಅಂತ ಯಾಕೆ ನಾವು ಯಾರಿಗೂ ಕೇಳಿಲ್ಲ ಯಾಕಂದ್ರೆ ಆ ಅವಕಾಶ ನಾವು ಅಲ್ಲೇ ಕೊಡಬಹುದಾಗಿತ್ತು ಯುವಕರಿಗೆ ಅಂತ ನನ್ನ ಅಭಿಪ್ರಾಯ ಮಾತ್ರ ನಮ್ಮ ರಾಜಕಾರಣಿಗಳು ನಮ್ಮದೇ ಒಂದು ಕಾರಣದಲ್ಲಿ ಮೂಲಭೂತ ಸೌಕರ್ಯ ಇರ್ಬೋದು ಕ್ವಾಲಿಟಿ ಎಜುಕೇಶನ್ ಇರ್ಬೋದು ಅದೇ ರೀತಿಲಿ ಪ್ರಾಪರ್ ಅವ್ರು ತಕ್ಕಂಗೆ ಕೆಲಸ ಕೊಟ್ರೆ ನನ್ನ ಅನಿಸಿಕೆ ನಾನು ಮೊದಲೇ ಬಾರಿ ಆಗಿರೋದು ಈ ತರ ಮಾತಾಡಬಹುದು ರವಿ ತರ ಸೀನಿಯರ್ ಆಗೋದ್ರೆ ಈ ತರ ಮಾತಾಡ್ಲಿಕ್ಕೆ ಅವಕಾಶ ಸಿಕ್ಕಲ್ಲ ಬಟ್ ಆ ಅವಕಾಶ ಪ್ರಯತ್ನ ನಾವು ನಮ್ಮ ಊರಲ್ಲಿ ಅವ್ರಿಗೆ ಕೊಡಬಹುದು ಅಂತ ನನ್ನ ಅಭಿಪ್ರಾಯ ನಾನು ಅದಕ್ಕೋಸ್ಕರ ನಮ್ಮ ಸ್ನೇಹಿತರುಗಳು ಏನಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ ದಯವಿಟ್ಟು ನೀವೆಲ್ಲರೂ ಒಂದ್ ರೀತಿ ವಾಪಸ್ ಬಂದು ನಮ್ಮ ರಾಜ್ಯಕ್ಕೆ ತರಳಿ ನಮಗೆ ಬೇರೆಯವ್ರಿಗೂ ಒಂದ್ಸಲಕ್ಕೆ ಅವಕಾಶ ಮಾಡ್ಕೊಡ್ಬಹುದು ಅಂತ ನನ್ನ ನಿಮ್ಮ ಭೇಟ ಅದೇ ರೀತಿಲಿ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಹಲವಾರು ವಿಚಾರ ನಡೀತಾ ಇರೋದಂತ ಸಂದರ್ಭ ಎಲ್ಲರಿಗೂ ಗೊತ್ತಿದೆ ಕಾಸ್ಟ್ ಸೆನ್ಸಸ್ ಏನು ನಡೆಯುವಂತ ಸಂದರ್ಭದಲ್ಲಿ ಅವರೇ ನಿಮ್ಮ ನೇತೃತ್ವದಲ್ಲಿ ನಾವ್ ಯಾವ ರೀತಿ ಮುಂದೆ ತರಬೇಕು ನಿಮ್ ನೇತೃತ್ವ ನಾವು ನಿಂತು ಮಾಡ್ತೀವಿ ಯಾಕೆಂತಂದ್ರೆ ವಿತ್ ಯು ನಾವೆಲ್ಲರೂ ಸೇರ್ಕೊಂಡು ನಮ್ಮ ಜನಾಂಗಕ್ಕೆ ರಕ್ಷಣೆ ಆಗಿರ್ಬೋದು ಅವ್ರಿಗೆ ಒಂದು ರೀತಿಲಿ ಗೌರವ ಕೊಡುವಂತ ಕೆಲಸ ನಾವು ಮಾಡ್ಬೇಕು ವಿಶೇಷವಾಗಿ ಅಂತಂದ್ರೆ ಕಳೆದ ನವೆಂಬರ್ ಆಗಿದ್ದು ಒಂದೊಂದು ಘಟನೆ ನಾನು ಹೇಳಬೇಕು ನಾನು ಇಟ್ಲಿಗೆ ಹೋಗಿದ್ದೆ ಒಂದು ಫುಟ್ಬಾಲ್ ಮ್ಯಾಚ್ ನೋಡಕ್ಕೆ ನಾನು ಫುಟ್ಬಾಲ್ ನೋಡಕ್ ಆ ಫುಟ್ಬಾಲ್ ಸ್ಟೇಡಿಯಂ ಅಲ್ಲಿ ಒಂದ್ ಲಕ್ಷ ಜನ ಸ್ಟೇಡಿಯಂ ಕೆಪಾಸಿಟಿ ಸೀಟಿಂಗ್ ಕೆಪಾಸಿಟಿ ಅಲ್ಲಿ ಹೋಗಿದ್ ಸಂದರ್ಭದಲ್ಲಿ ಗೇಟ್ ಗಳು ಹೋಗ್ಬೇಕಾದ್ರೆ ಸಾವಿರ ಸಾವಿರ ಜನ ಬರ್ತಾ ಇದ್ದಾರೆ ಅವ್ರು ಯಾರು ನಮ್ಮ ಜೊತೆಲಿ ನಾವು ನಮ್ಮ ಫ್ಯಾಮಿಲಿ ಅವ್ರೆಲ್ಲ ಸಂದರ್ಭದಲ್ಲಿ ಒಂದು ಹುಡುಗ ಬಂದು ನನ್ನ ಹತ್ರ ಸರ್ ನೀವ್ ಬೆಂಗಳೂರ ಸರ್ ಯಾವ ಕನ್ನಡ ಭಾಷೆಯಲ್ಲಿ ಆ ಒಂದ್ ಲಕ್ಷ ಜನರಲ್ಲಿ ಒಬ್ಬ ಒಂದು ಕನ್ನಡದಲ್ಲಿ ಸರ್ ನೀವು ಸಂದರ್ಭದಲ್ಲಿ ಆ ಕೃಷಿ ಇದೆಲ್ಲೂ ಸಿಕ್ಕಲ್ಲ ಅದಕ್ಕೋಸ್ಕರ ನಾವ್ ಯಾವ ದೇಶಕ್ಕೆ ಪ್ರಪಂಚಕ್ಕೆ ಹೋಗಂತ ಸಂದರ್ಭದಲ್ಲಿ ನಮ್ ಭಾಷೆ ಯಾಕೆ ಕಾರಣಕ್ಕೂ ಮರಿಬೇಡಿ ನಮ್ಮ ಅವ್ರು ಕನ್ನಡ ಭಾಷೆ ಮಾತಾಡ್ಲಿಕ್ಕೆ ನೂರಕ್ ನೂರಕ್ಕೂ ನಾವು ಮಾಡ್ಲೇಬೇಕು ಯಾಕಂತಂದ್ರೆ ಬಂದಾಗ ಸಂದರ್ಭದಲ್ಲಿ ಏಕೆಂದ್ರೆ ನೀವು ಅಂದ್ರೆ ದುಬಾಯಿಲಿ ಬೇರೆ ಬೇರೆ ಭಾಷೆ ಇರ್ತದೆ ಇಟ್ಲಿ ಬೇರೆ ಭಾಷೆ ಇರ್ತದೆ ಅದಕ್ಕೋಸ್ಕರ ನಮ್ಮ ಮೂಲತಃ ಭಾಷೆ ಯಾಕೆ ಕಾರಣಕ್ಕೂ ಮರಿಬೇಡುದು ಅಂತ ಹೇಳ್ತಾ ಇಲ್ಲಿ ಬಂದ